ಇಡೀ ದೇಶದ ಎಲ್ಲ ಸಾರ್ವಜನಿಕರಿಗೆ ಗುಡ್ ನ್ಯೂಸ್. ಇದೇ ಆಗಸ್ಟ್ ಒಂದರಿಂದ ಆರು ಹೊಸ ನಿಯಮಗಳು ಜಾರಿಗೊಳ್ಳುತ್ತಿವೆ. ಪ್ರತಿ ತಿಂಗಳಿನಂತೆ ಈ ತಿಂಗಳೂ ಕೂಡ ವಿವಿಧ ಬಗೆಯ ಹೊಸ ನಿಯಮಗಳು ಜಾರಿಗೆ ಬರುತ್ತಿದೆ. ದೇಶದಲ್ಲಿ ಆಧುನಿಕ ತಂತ್ರಜ್ಞಾನ ಬೆಳೆದಂತೆ ವಿವಿಧ ಬಗೆಯ ತಂತ್ರಜ್ಞಾನಗಳಲ್ಲಿ ವೈಶಿಷ್ಟ್ಯತೆ ಹಾಗೂ ಜನರ ಜೀವನದ ಮೇಲೆ ಪ್ರಭಾವ ಬೀರುವಂತೆ ಅಡುಗೆ ಎಣ್ಣೆಯಿಂದ ಹಿಡಿದು ವಾಹನಗಳವರೆಗೂ ಸಾಕಷ್ಟು ರೀತಿಯ ಬದಲಾವಣೆಗಳು ಪ್ರತಿ ತಿಂಗಳಿನಿಂದ ಜಾರಿಗೊಳ್ಳುತ್ತಿವೆ. ಇಡೀ ದೇಶದಲ್ಲಿ ಹಾಗೂ ರಾಜ್ಯದಲ್ಲಿ ಜನರ ಜೀವನದ ಮೇಲೆ ಪ್ರತಿ ತಿಂಗಳಿನಲ್ಲಿ ಸಾಕಷ್ಟು ರೀತಿಯ ಹೊಸ ಬದಲಾವಣೆಗಳೊಂದಿಗೆ ಹೊಂದಿಕೊಳ್ಳುತ್ತಿದೆ. ದೇಶದಲ್ಲಿ ದಿನದಿಂದ ದಿನಕ್ಕೆ ದಿನಸಿ ವಸ್ತುಗಳ ಬೆಲೆ ಗಗನ ಮುಟ್ಟುತ್ತಿದ್ದು ಹಾಗೂ ಜನರ ಜೀವನ ದುಬಾರಿಯಾಗುತ್ತಿದೆ. ಆದರೆ ಇದೇ ಆಗಸ್ಟ್ ಒಂದರಿಂದ ಬ್ಯಾಂಕ್ ಅಕೌಂಟ್ ಇದ್ದವರಿಗೆ ಹಾಗೂ ಪ್ರತಿ ತಿಂಗಳು L P G gas cylinder ತುಂಬಿಸಿಕೊಳ್ಳುವ ಎಲ್ಲ ಗ್ರಾಹಕರಿಗೂ ಸೇರಿದಂತೆ ಪ್ರತಿಯೊಬ್ಬರಿಗೂ ಕೂಡ ಅನ್ವಯವಾಗುವಂತೆ ಈ ಬಾರಿ ಆರು ಗುಡ್ ನ್ಯೂಸ್ಗಳನ್ನು ನೀಡಲಾಗಿದೆ. ಬನ್ನಿ, ಇಷ್ಟಕ್ಕೂ ಇದೇ ಆಗಸ್ಟ್ ಒಂದರಿಂದ ಯಾವೆಲ್ಲ ಆರು ಹೊಸ ನಿಯಮಗಳು ಜಾರಿಗೆ ಬರುತ್ತಿವೆ ಎನ್ನುವುದನ್ನು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮ ಮಾಸಿಕ ವೆಚ್ಚಗಳ ಮೇಲೆ ಪರಿಣಾಮ ಬೀರುವ ಹಲವಾರು ಆರ್ಥಿಕ ಬದಲಾವಣೆಗಳನ್ನು ತರುತ್ತಿದೆ. ಕ್ರೆಡಿಟ್ ಕಾರ್ಡ್ ನೀತಿಗಳಿಂದ ಹಿಡಿದು UPI ನಿಯಮಗಳು ಮತ್ತು ಎಲ್ಪಿಜಿ ಗ್ಯಾಸ್ಗಳವರೆಗೆ ಆರು ಪ್ರಮುಖ ನವೀಕರಣಗಳು ಆಗಸ್ಟ್ ಒಂದರಿಂದ ಜಾರಿಗೆ ಬರುತ್ತಿವೆ. ಜುಲೈ ತಿಂಗಳು ಕೊನೆಗೊಳ್ಳುತ್ತಿದ್ದಂತೆ ಆಗಸ್ಟ್ನಿಂದ ಹಲವಾರು ಮಹತ್ವದ ಬದಲಾವಣೆಗಳು ಸಂಭವಿಸಲಿವೆ. ಮೊದಲಿಗೆ LPG ಗ್ಯಾಸ್ ಬೆಲೆಗಳಲ್ಲಿ ಬದಲಾವಣೆ ಸಾಧ್ಯತೆ. ಜುಲೈ ಒಂದರಂದು ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ಗಳ ಬೆಲೆಯನ್ನು ಅರವತ್ತು ರೂಪಾಯಿರಷ್ಟು ಕಡಿತಗೊಳಿಸಲಾಗಿತ್ತು. ಆಗಸ್ಟ್ ಒಂದರಿಂದ ದೇಶೀಯ ಎಲ್ಪಿಜಿ ಸಿಲಿಂಡರ್ಗಳ ಬೆಲೆ ಕಡಿತದ ನಿರೀಕ್ಷೆಯಲ್ಲಿ ಗ್ರಾಹಕರು ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ವಾಣಿಜ್ಯ ಸಿಲಿಂಡರ್ಗಳ ಬೆಲೆಯನ್ನು ಹಲವಾರು ಬಾರಿ ಪರಿಷ್ಕರಿಸಲಾಗಿದೆ. ಆದರೆ ದೇಶೀಯ ಎಲ್ಪಿಜಿ ದರಗಳು ಹೆಚ್ಚಾಗಿ ಒಂದೇ ಆಗಿವೆ. ಈ ಬದಲಾವಣೆಯು ಮನೆಯ ಬಜೆಟ್ಗಳಿಗೆ ಪರಿಹಾರವನ್ನು ತರಬಹುದು ಅಥವಾ ಬೆಲೆಗಳು ಏರಿದರೆ ನಿರಾಶೆಗೊಳ್ಳಬಹುದು. ಅಂದರೆ ಈ ಆಗಸ್ಟ್ ಒಂದರಿಂದ ಎಲ್ಪಿಜಿ ಗ್ಯಾಸ್ನ ಬೆಲೆಯು ಇಳಿಕೆಯಾಗುವ ಸಾಧ್ಯತೆ ಇದೆ. ಎಸ್ಬಿಐ ಕ್ರೆಡಿಟ್ ಕಾರ್ಡ್ ವಿಮಾ ಕವರ್ ಕೊನೆಗೊಳ್ಳುತ್ತದೆ. ನೀವು ಎಸ್ಬಿಐ ಕ್ರೆಡಿಟ್ ಕಾರ್ಡ್ ಹೊಂದಿದವರಾಗಿದ್ದರೆ, ವಿಶೇಷವಾಗಿ ನೀವು UCO bank, central bank, P S B, Karur Vysya bank ಅಥವಾ ಅಲಹಾಬಾದ್ ಬ್ಯಾಂಕ್ನೊಂದಿಗೆ ಲಿಂಕ್ ಮಾಡಲಾದ ಸಹ ಬ್ರ್ಯಾಂಡೆಡ್ ಕಾರ್ಡ್ಗಳನ್ನು ಹೊಂದಿದ್ದರೆ ಪ್ರಮುಖ ಸುದ್ದಿ ಇದೆ. ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಎಸ್ಬಿಐ ಆಯ್ದ ಇ ಲೈಟ್ ಮತ್ತು ಪ್ರೈಮ್ ಕ್ರೆಡಿಟ್ ಕಾರ್ಡ್ಗಳಲ್ಲಿ ಈ ಹಿಂದೆ ಲಭ್ಯವಿದ್ದ ಉಚಿತ ವಾಯು ಅಪಘಾತ ವಿಮಾ ಕವರ್ ಅನ್ನು ಹಿಂತೆಗೆದುಕೊಳ್ಳುತ್ತದೆ. ಈ ವಿಮೆ ಐವತ್ತು ಲಕ್ಷದಿಂದ ಒಂದು ಕೋಟಿಗೆ ಒಳಪಟ್ಟಿರುತ್ತದೆ ಮತ್ತು ಇದನ್ನು ತೆಗೆದುಹಾಕುವುದು ಎಂದರೆ ಅನೇಕ ಪ್ರಯಾಣಿಕರು ತಮ್ಮ ಕಾರ್ಡ್ದಾರರಿಗೆ ಕಡಿಮೆ ರಕ್ಷಣೆಯನ್ನ ನೀಡುತ್ತದೆ.
ಇನ್ನು ಮೂರನೆಯದಾಗಿ ಆಗಸ್ಟ್ ಒಂದರಿಂದ UPI ನಿಯಮಗಳಲ್ಲಿ ಮಹತ್ವದ ಬದಲಾವಣೆ. ಆಗಸ್ಟ್ ಒಂದರಿಂದ ರಾಷ್ಟ್ರೀಯ ಪಾವತಿ ನಿಗಮ ಅಂದರೆ N P C I digital ಪಾವತಿಗಳನ್ನು ಸುಗಮಗೊಳಿಸಲು ಮತ್ತು ಸರ್ವರ್ ಲೋಡನ್ನು ಕಡಿಮೆ ಮಾಡಲು ಹೊಸ ನಿಯಮಗಳನ್ನು ಜಾರಿಗೆ ತರುತ್ತಿದೆ. ಈ ಬದಲಾವಣೆಗಳು ಫೋನ್ಪೇ, ಗೂಗಲ್ ಪೇ, ಪೇಟಿಎಂ ಮತ್ತು ಇತರ UPI ಪ್ಲಾಟ್ಫಾರ್ಮ್ಗಳ ಬಳಕೆದಾರರ ಮೇಲೆ ಪರಿಣಾಮ ಬೀರುತ್ತವೆ. ಬ್ಯಾಲೆನ್ಸ್ ಚೆಕ್ ಮಿತಿ ದಿನಕ್ಕೆ ಗರಿಷ್ಠ ಐವತ್ತು ಬಾರಿ. ಬ್ಯಾಂಕ್ ಖಾತೆ ಹುಡುಕಾಟ ದಿನಕ್ಕೆ ಗರಿಷ್ಠ ಇಪ್ಪತ್ತೈದು ಬಾರಿ. ಮೊಬೈಲ್ ಸಂಖ್ಯೆಗೆ ಲಿಂಕ್ ಮಾಡಲಾದ ನಂಬರ್ಗೆ ಲಿಂಕ್ ಇರುವ ಬ್ಯಾಂಕ್. ಚಂದಾದಾರಿಕೆಗಳಿಗಾಗಿ ಆಟೋಪೇ ಸ್ಲಾಟ್ಗಳು ಅಂದರೆ ನೆಟ್ಫ್ಲಿಕ್ಸ್, ಎಂಎಫ್, ಎಸ್ಐಪಿಗಳಂತಹ ಕೇವಲ ಮೂರು ಸ್ಲಾಟ್ಗಳು ಬೆಳಗ್ಗೆ ಹತ್ತು ಗಂಟೆಯ ಮೊದಲು, ಮಧ್ಯಾಹ್ನ ಒಂದು ಗಂಟೆಯಿಂದ ಐದು ಗಂಟೆಗಳವರೆಗೆ ಮತ್ತು ರಾತ್ರಿ ಒಂಬತ್ತು ಗಂಟೆಯಿಂದ ಮೂವತ್ತರ ನಂತರ. ವಿಫಲ ವಹಿವಾಟು ಸ್ಥಿತಿ ಪರಿಶೀಲನೆ ದಿನಕ್ಕೆ ಕೇವಲ ಮೂರು ಬಾರಿ, ಪ್ರತಿಯೊಂದರ ನಡುವೆ ತೊಂಬತ್ತು ಸೆಕೆಂಡ್ಗಳ ಅಂತರದೊಂದಿಗೆ. ಇನ್ನು ನಾಲ್ಕನೆಯದಾಗಿ ಸಿಎನ್ಜಿ ಮತ್ತು ಪಿಎನ್ಜಿ ಬೆಲೆಗಳನ್ನು ಪರಿಷ್ಕರಿಸಬಹುದು. ಸಿಎನ್ಜಿ ಅಂದರೆ ಸಂಕುಚಿತ ನೈಸರ್ಗಿಕ ಅನಿಲ ಮತ್ತು ಪಿಎನ್ಜಿ ಪೈಪ್ಡ್ ನೈಸರ್ಗಿಕ ಅನಿಲ ಬೆಲೆಗಳು ಏಪ್ರಿಲ್ ಒಂಬತ್ತರಿಂದ ಬದಲಾಗದೆ ಉಳಿದಿವೆ. ಆಗ ಮುಂಬೈ ದರಗಳು ಸಿಎನ್ಜಿಗೆ ಪ್ರತಿ ಕೆಜಿಗೆ ಎಪ್ಪತ್ತೊಂಬತ್ತು ರೂಪಾಯಿ ಐವತ್ತು ಪೈಸೆ ಮತ್ತು ಪಿಎನ್ಜಿಗೆ ನಲವತ್ತೊಂಬತ್ತು ಯೂನಿಟ್ ಆಗಿತ್ತು. ಆಗಸ್ಟ್ನಲ್ಲಿ ಬ್ಯಾಂಕ್ಗಳ ರಜಾ ದಿನಗಳು. ಐದನೆಯದಾಗಿ ಆಗಸ್ಟ್ನಲ್ಲಿ ಬ್ಯಾಂಕ್ ರಜಾ ದಿನಗಳು. ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದರೆ ಆರ್ ಬಿ ಐ ಪ್ರತಿ ತಿಂಗಳು ಬ್ಯಾಂಕ್ ರಜಾ ದಿನಗಳ ಹೊಸ ಪಟ್ಟಿಯನ್ನು ಬಿಡುಗಡೆ ಮಾಡುತ್ತದೆ. ಇದರಲ್ಲಿ ಹಬ್ಬಗಳು, ಸ್ಥಳೀಯ ಕಾರ್ಯಕ್ರಮಗಳು ಮತ್ತು ಪ್ರಾದೇಶಿಕ ಆಚರಣೆಗಳು ಸೇರಿವೆ. ಆಗಸ್ಟ್ನಲ್ಲಿ ನಿಮ್ಮ ಸ್ಥಳವನ್ನು ಅವಲಂಬಿಸಿ ಆಯ್ದ ದಿನಾಂಕಗಳಲ್ಲಿ ಅಂದರೆ ಸಾಮಾನ್ಯ ವಾರಾಂತ್ಯಗಳ ಜೊತೆಗೆ ಬ್ಯಾಂಕುಗಳು ಮುಚ್ಚಲ್ಪಡುತ್ತವೆ ಎಂದು ನಿರೀಕ್ಷಿಸಿ. ಎಟಿಎಫ್ ಅಂದರೆ ಏರ್ ಟರ್ಬೈನ್ ಇಂಧನ ಅಂದರೆ ಏರ್ ಟರ್ಬೈನ್ ಫ್ಯೂಲ್ ವಿಮಾನಯಾನ ಇಂಧನ ಬೆಲೆಗಳು ಹೆಚ್ಚಾಗಬಹುದು. ಎಲ್ಪಿಜಿಯಂತೆ ಏರ್ ಟರ್ಬೈನ್ ಇಂಧನ ಅಂದರೆ ಎಟಿಎಫ್ ಬೆಲೆಗಳನ್ನು ತೈಲ ಕಂಪನಿಗಳು ಪ್ರತಿ ತಿಂಗಳ ಒಂದನೇ ತಾರೀಕಿನಂದು ಪರಿಶೀಲಿಸುತ್ತವೆ. ಈ ಆಗಸ್ಟ್ನಲ್ಲಿ ಬೆಲೆಗಳು ಏರಿದರೆ ಅದು ವಿಮಾನ ಟಿಕೆಟ್ ದರಗಳನ್ನು ಹೆಚ್ಚಿಸಬಹುದು. ಇದು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಯಾಣಿಕರ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ಒಟ್ಟಿನಲ್ಲಿ ಇದೇ ಆಗಸ್ಟ್ ಒಂದರಿಂದ ಈ ಆರು ರೀತಿಯ ಹೊಸ ಬದಲಾವಣೆಗಳು ಆಗುತ್ತಿದ್ದು, ವಿಮಾನ ಇಂಧನ ಬೆಲೆ ಏರಿಕೆಯಾದರೆ ವಿಮಾನದ ಟಿಕೆಟ್ ದರ ಏರಿಕೆಯಾಗಲಿದೆ. ಹಾಗಾಗಿ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. Thank you for watching.